ಕ್ಷೇಮಾಭಿವೃದ್ಧಿ ಸಂಘಟನೆ ಮಾಡುವುದಷ್ಟೇ ಕೆಲಸವಾಗಬಾರದು. ಯಾವುದೇ ಸಂಕಷ್ಟದ ಸಮಯದಲ್ಲೂ ಸಹ ನೊಂದವರಿಗೆ ನೆರವಾಗುವುದು ನಮ್ಮ ಕಾರ್ಯವಾಗಬೇಕು. ಈ ಸಂಘಟನೆಗೆ ನನ್ನ ಸಹಕಾರ ಇರುತ್ತದೆ ಎಂದು ಚನ್ನಗಿರಿ ಕ್ಷೇತ್ರದ ಶಾಸಕ ಬಸವರಾಜ್ ವಿ ಶಿವಗಂಗಾ ತಿಳಿಸಿದರು. ಬೆಂಗಳೂರು ವಿವಿಪುರಂ ಸಜ್ಜನ್ ರಾಮ್ ರಸ್ತೆಯಲ್ಲಿನ ತ್ರಿಶಾಲಾ ರೆಸಿಡೆನ್ಸಿ ಹೋಟೆಲ್ನಲ್ಲಿ ಭಾನುವಾರ ಬೆಳಿಗ್ಗೆ 10:30ಕ್ಕೆ ಚನ್ನಗಿರಿ ತಾಲೂಕಿನ ಬೆಂಗಳೂರು ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಹಾಗೂ ABC SOUHARDA CO-OPERATIVE LIMITED ಪ್ರಾರಂಭೋತ್ಸವ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ಶಾಸಕರು, ನಾನು ಮಾಡುವ ಸಹಕಾರವನ್ನು ನನ್ನ ವೈಯಕ್ತಿಕ ರಾಜಕಾರಣಕ್ಕೆ ಬಳಸುವುದಿಲ್ಲ. ಚುನಾವಣೆಯಲ್ಲಿ ಸೋಲು ಗೆಲುವು ಎನ್ನುವುದು ದೇವರು ಹಣೆ ಬರಹದಲ್ಲಿ ಬರೆದಿರುವ ಹಾಗೆ ಮುಂದೆ ಏನಾಗಬೇಕೋ ಅದೇ ಹಾಗೆಯೇ ಆಗುತ್ತದೆ. ಆದ್ರಿಂದ ಸದಾಕಾಲವೂ ಸಂಘದೊಂದಿಗೆ ಸಿದ್ಧ. ಸಹಕಾರದಿಂದ ಮಾಡುವ ಸಂಘ ಸಂಸ್ಥೆಗಳು ಆರ್ಥಿಕವಾಗಿ ಮುನ್ನಡೆಯುತ್ತವೆ. ಸಹಕಾರದಿಂದ ಸಂಘಗಳು ಸೇವಾ ಮನೋಭಾವ ಇರಬೇಕು. ಇದರಲ್ಲಿ ಯಾವುದೇ ರಾಜಕೀಯ ಹಸ್ತಕ್ಷೇಪವಿರಬಾರದು ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶಶಾಂಕ್ ಬಿ ಪಾಟೀಲ್ ರವರು ವಹಿಸಿದ್ದು, ಈ ಸಂದರ್ಭದಲ್ಲಿ ಬೆಂಗಳೂರು ಕೆಎಸ್ಎಸ್ಎಫ್ಸಿಎಲ್ನ ಜಿಲ್ಲಾ ಸೌಹಾರ್ದ ಅಭಿವೃದ್ಧಿ ಅಧಿಕಾರಿ ರವಿಕುಮಾರ್, ಚನ್ನಗಿರಿ ತಾಲೂಕು ಬೆಂಗಳೂರು ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಚಿನ್ಮಯಾನಂದ ಎಸಿ, ಉಪಾಧ್ಯಕ್ಷರಾದ Chandrashekar RS, Basavaraj HV, doctor BM Sagar, Vinod CV, ಪ್ರಧಾನ ಕಾರ್ಯದರ್ಶಿ ಪ್ರಮೋದ್, ಖಜಾಂಚಿ ಪ್ರವೀಣ್ ಎಂಡಿ, ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಹಾಗೂ ಚನ್ನಗಿರಿ ತುಮ್ಕೋಸ್ ನಿರ್ದೇಶಕರುಗಳಾದ ಶಿವಕುಮಾರ್ ಜಿಆರ್, ಮಂಜುನಾಥ್ ಮತ್ತು ಚನ್ನಗಿರಿ ತಾಲೂಕು ಬೆಂಗಳೂರು ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳಾದ Abubakar Siddique M, Ravikumar, Praveen, Jagadish MS, Shivakumar GC, Halesh nice KH, Vijay Kumar AV, Halesh DP ಮುಂತಾದವರು ಹಾಜರಿದ್ದರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.
ಏನಾದ್ರು ಇಲ್ಲಿ ಬೆಂಗಳೂರು ಸುತ್ತಮುತ್ತ ಇವ್ರು ಮಾಡಿದ್ರು ನಾನು ಕೇಳಿದೆ, ನಮ್ಮ ಶಾಸಕ ಬಹಳ ಜನ ಕೇಳಿದ್ದೀನಿ, ಸುಮ್ಮನೆ ಭಾಷಣದಾಗ ಹೇಳ್ತೇನೆ, ಯಾರು ಸಹ ಮಾಡಿಲ್ಲ. ಆದ್ರೂ ಕ್ಷೇಮಾಭಿವೃದ್ಧಿ ಸಂಘ ಮಾಡೋದು ಒಂದೇ ಅಲ್ಲ, ನಿಮ್ಮ ಕ್ಷೇಮಾಭಿವೃದ್ಧಿಗೆ ನಮ್ಮನ್ನು ಬಳಕೆನೂ ಮಾಡ್ಕೋಬೇಕು. ನಿಮ್ಮ ಕ್ಷೇಮಗಳ ಬಗ್ಗೆ ನಾವು ವಿಚಾರ ಮಾಡೋಕ್ಕೆ ಸಮಯಾವಕಾಶ ಕಡಿಮೆ ಇದೆ. ನೀವುಗಳು ಯಾವುದೇ ರೀತಿಯ ಗೊಂದಲ ಇಟ್ಕೋಬೇಡಿ, ಯಾವುದೇ ರೀತಿಯ ಮನಸ್ಸಲ್ಲಿ ಏನೂ ಇಟ್ಕೋಬೇಡಿ. ಎಂಥ ಸಂದರ್ಭ ಬಂದ್ರೂ ಯಾವ ಅಂತ ಕೇಳಲ್ಲ. ಯಾಕೆ ಚುನಾವಣೆಗೋಸ್ಕರ ಪ್ರಾಮಿಸ್ ನಿಮ್ಮನ್ನು ಯಾರನ್ನು ಬಳಸ್ಕೊಳ್ಳೋಕೆ ಇಷ್ಟಪಡಲ್ಲ. ಹಣೆ ಬರದಾಗೆ ಮುಂದೆ ಏನಾಗಬೇಕು ಅನ್ನೋದೆಲ್ಲ ಬರೆದು ಬಿಟ್ಟಿದ್ದಾನೆ ದೇವರು. ಮುಂದೆ ಗೆಲ್ಬೇಕು ಅನ್ನೋದು ಬರ್ದಿರ್ಬೋದು, ಸೋಲ್ಬೇಕು ಅನ್ನೋದು ಬರ್ದಿರ್ಬೋದು. ನನಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಆ ಸಂದರ್ಭ ಬಂದಾಗ ಅದು ರೊಟೀನ್. ಬೆಳಗ್ಗೆ ಎದ್ದಾಗ ಕಾಫಿ, ಟೀ, ತಿಂಡಿ, ಸ್ನಾನ, ಪೂಜೆ, ಊಟ, ಮಧ್ಯಾಹ್ನ, ರಾತ್ರಿ ಮಲಗೋದು, ಹಿಂಗೆ ರೊಟೀನ್ ಲೈಫು ನಮ್ಮ ಹಣೆ ಬರದಲ್ಲಿ.